ತಗೊಳ್ಳೋದಾ?
ರೆಡಿ, ಟೇಕ್ ಹೋಗೋಣ. ನಿಮ್ದು ಲೈಟ್ ಆಗಿರಲಿ, ಮೀಡಿಯಂ.
ಏನಯ್ಯ, ನಾನು ಹಿಂದೆನೆ ಬರ್ತಿದ್ಯಾ?
ಅಯ್ಯೋ, ಹೂವು ಚೆಲ್ಲೋಗಿದೆ ನೋಡಿ.
ಚೆಲ್ಲಿರೋ ಹೂ ನಂದ ನಿಂದ?
ಅಲ್ಲ, ನಾನು ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಮ್ದು.
ಎರಡು ಬಾರ್ಸಿದ್ರೆ?
ನನಗೆ ನೋವಾದ್ರೆ ನಮ್ದು, ನಿಮಗೆ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, ಯಾರೋ ಒಂದ್ ದೊಡ್ಡ
ಮೇಡಮ್, ನನ್ನ ಮಾತು ಕೇಳಿ ಪ್ಲೀಸ್, ನನ್ನ ಮಾತು ಕೇಳಿ, ನಿಂತ್ಕೊಳ್ಳಿ ಪ್ಲೀಸ್. ನಾನೇ ನಿಮ್ಗೆ ತೊಂದರೆ ಕೊಡಲ್ಲ.
ಏ ಏ, ಹೋಗಯ್ಯ.
ನಮ್ಮೂರವ್ರು ಒಳ್ಳೆಯವರು ಸರಿ ಇಲ್ಲ, ನಿಮ್ಗೆ ಗೊತ್ತಿಲ್ಲ.
ನಮ್ಮೂರವ್ರು ಸರಿ ಇಲ್ಲ, ನಿಂಗೆ ಗೊತ್ತಿಲ್ಲ, ಸಿಕ್ಕಿದ್ರೆ ಆಮೇಲೆ ಅಷ್ಟೇ.
ಮೇಡಮ್, ನನ್ನ ಮಾತು ಕೇಳಿ, ನಿಮ್ಮ ಊರವ್ರು ಒಳ್ಳೆಯವರು ಅಂತೀರ, ಮತ್ತೆ ಯಾಕೆ ಕುಡಿತೀರ? ನಿಂತ್ಕೊಳ್ಳಿ.
ಏ ಹೋಗಯ್ಯ, ನಾನು ಹಿಂದೆ ಯಾಕೆ ಬರ್ತಾ ಇದೀಯಾ?
ಚೆಂಡು ಹೂವೆಲ್ಲ ಚಲೋ ಐತಲ್ಲ ಮೇಡಮ್.
ಚೆಲ್ಲಿದ್ರೆ ನಂದು, ನಿನ್ಗೇನು? ಹೋಗು.
ಮೇಡಮ್ ಪ್ಲೀಸ್ ಪ್ಲೀಸ್ ನಿಂತ್ಕೊಳ್ಳಿ, ನನ್ನ ಮಾತು ಕೇಳಿ, ಒಂದೇ ನಿಮಿಷ.
ಹೇಳ್ತಾ ಇದ್ದೀನಿ, ಹೋಗ.
ನಾನು ಅಂತ ಹುಡುಗಲ್ಲ, ನಿಂತ್ಕೊಳ್ಳಿ, ನಾನೇನ್ ತೊಂದರೆ ಕೊಡಲ್ಲ.
ಎಂತವನಾದ್ರೂ ಪರವಾಗಿಲ್ಲ, ಹೋಗಯ್ಯ.
ನಿಂತ್ಕೊಳ್ಳಿ ಮೇಡಮ್.
ಏ ಬೇಕಾಗಿಲ್ಲ, ನೀನ್ ನನ್ನ ಹಿಂದೆ ಬರ್ಬೇಡ.
ನಮ್ದು ಮುಗಿಯಲ್ಲ ಡಬ್ಬಿಂಗು.
ಶೂಟಿಂಗ್ ತರನೇ.
ಫ್ಯಾನ್ ಮಾಡ್ಬೇಕಾಗಿತ್ತು ಅಲ್ಲಿ. ಅವ್ರು ಎಲ್ಲಿ ಮುಂದೆ ಫ್ಯಾನ್ ಮಾಡ್ತಾರೆ.
ಅಣ್ಣ, ಏ ಅರುಣ, ಕ್ಯಾಮ್ರಾ ಜೂಮ್ ಇಲ್ವಾ? ಯಾಕೆ ಹೆಂಗ್ ಮುಂದಕ್ಕೆ ಹೋಗ್ತೀರಾ?
ಇಲ್ಲೇ ಮುಗಿಸ್ಬಿಡ್ತೀರಾ?
ಅಲ್ಲಿ ಮೇಲ್ಗಡೆ.
ಮೇಲ್ಗಡೆ ಹೋಗೋಣ.
ನಾನೇ.
ಮಿಕ್ಕಿದ್ದೆಲ್ಲ ಅಲ್ಲಿ ಮಾಡ್ತಾನೆ.
ಸಪ್ತಮಿ ಸಪ್ತಮಿ, ಒಂದು ನಿಮಿಷ ನೋಡಮ್ಮ.
ಮೊಬೈಲ್ ನಿಲ್ಲಿಸ್ಬೇಕು.
ನಂಗ್ ಗೊತ್ತಿಲ್ಲ, ನಿಮ್ಗೆ ಒಂದ್ ಫೋಟೋನು ಕೊಡಲ್ಲ ನನಗೆ ನೀನ್ ತೆಗ್ದಿದ್ರೆ.
ಯಾವತ್ತೂ ಕೊಡಲ್ಲ, ಯಾವತ್ತೂ ಕೊಡಲ್ಲ.
ಇಲ್ಲ, ಇಲ್ಲ, ನಿಮಿಷ ನಿಮಿಷ, ಇಲ್ಲ ಇಲ್ಲ ಇಲ್ಲ. ಮೇಡಮ್, ಹಲೋ, ನಿಮಿಷ ಹಂಗೆ. ಓಕೆ.
ಮಗ ಮೇಲ್ಗಡೆ ಮಗ
ಮೇಲೆ ಹೋಗೋಣ.
ಮೇಲೆ ನಡಿ.
ಲಾಸ್ಟ್ ಫೈಟ್ನ ನಾವು 15 ದಿವಸ ಶೂಟ್ ಮಾಡಿದ್ದೀವಿ. ಒಂದೇ ಫೈಟ್ನ ಫಸ್ಟ್ ಶೆಡ್ಯೂಲ್ ಶೂಟ್ ಮಾಡಿದ್ವಿ. ಆ ಫೈಟ್ ನೋಡಿದಾಗ ನನಗೆ ಅಷ್ಟು ನೆಕ್ಸ್ಟ್ ಲೆವೆಲ್ ಬಂದಿರೋ ಫೈಟು, ಅಷ್ಟು ಚೆನ್ನಾಗಿರೋ ವಿಜುವಲ್ಸ್ನ ಹೆಂಗೆ ನಾನು ಬಿಡೋಕ್ಕಾಗುತ್ತೆ ಈ ಸಿನಿಮಾ? ಇಲ್ಲ, ಇದು ಥಿಯೇಟ್ರ್ ಬರಲೇಬೇಕು, ಇದನ್ನ ಜನ ನೋಡಲೇಬೇಕು, ಈ ಸೆಲೆಬ್ರೇಷನ್ ಆಗಬೇಕು. ಆ ಹಟ್ಟದ ಮೇಲ್ಗಡೆ ನಿಂತ್ಕೊಂಡು ಇವತ್ತು ನಾನು ಹೇಳಿದ್ದೆ ನಿಮಗೆ, ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಮಾತು ಕೊಟ್ಟಿದ್ದೆ, ಬೇಗ ಶೂಟಿಂಗ್ ಕಂಪ್ಲೀಟ್ ಮಾಡ್ತೀನಿ, 30 ದಿವಸ ಶೆಡ್ಯೂಲ್ ಅಂತ. 30 ದಿವಸದಲ್ಲಿ ಶೂಟಿಂಗ್ ಮುಗಿಸಿದ್ದೀವಿ. ಯಾಕೆಂದರೆ ಯಾಕೆ ಸಾಧ್ಯ ಆಯಿತು ಅಂದರೆ 28 ಡೇಸಲ್ಲಿ ಶೂಟಿಂಗ್ ಮುಗಿಸೋಕ್ಕೆ 35, ಫಸ್ಟು ನನಗೆ ಶೆಡ್ಯೂಲ್ ಹಾಕಿದ್ದು 54 ದಿವಸ ನಮ್ಮ ಡೈರೆಕ್ಟರ್ ಹಾಕಿದ್ದು. ಅದಾದ್ಮೇಲೆ ನಾನು ಹೇಳಿದೆ 54 ದಿವಸ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡಿ, ಇನ್ನೂ ಟೈಟ್ ಮಾಡಿ ನೋಡಿ ಸರ್, ಹೆಂಗೆ ಮಾಡೋಕ್ಕಾಗತ್ತೆ, ಇಷ್ಟು ದೊಡ್ಡ ದೊಡ್ಡ ಸೀನ್ಗಳಿದೆ, ಇಷ್ಟು ಜನ ಇದ್ದಾರೆ, ಯಾವಾಗಲೂ ನೂರಾರು ಜನ ಜೂನಿಯರ್ಸ್ ಇದ್ದಾರೆ, ಎಲ್ಲರನ್ನೂ ನೀವು ಹ್ಯಾಂಡಲ್ ಮಾಡಿ ಒಂದು ಶಾರ್ಟ್ ನಿಲ್ಲಿಸೋಷ್ಟರಲ್ಲೇ ಗಂಟೆಗಟ್ಟಲೆ ಟೈಮ್ ಹೋಗ್ಬಿಡುತ್ತೆ, ಪ್ರತಿ ಸೀನಲ್ಲೂ ಜೂನಿಯರ್ಸ್ ಇದ್ದಾರೆ, ಹೆಂಗೆ ಮಾಡ್ತೀರಾ ಸರ್ ಅಂತ. ನಾನು ಒಂದೇ ಮಾತು ಹೇಳಿದೆ, ನೋಡ್ರಪ್ಪ, ಬೆಳಗಿನ ಜಾವ 5:30 ಎದ್ದೇಳಿ, ಔಟ್ಡೋರ್ ಇರುತ್ತೆ, 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ, 6 ಗಂಟೆ ಫಸ್ಟ್ ಶಾಟ್ ತೆಗಿಯೋಣ, ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೊಳ್ಳೋಣ, ಟೈಮ್ ಸೇವ್ ಮಾಡೋಣ. ಅಲ್ಲಿ 10 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು, ಇನ್ನೂ 20 ದಿವಸ ಎಕ್ಸ್ಟ್ರಾ ಬೇಕು, 6 ಗಂಟೆಗೆ ಶೂಟಿಂಗ್ ಶುರು ಮಾಡೋಣ.
ಪ್ರತಿ ದಿವಸ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ, 5 ಗಂಟೆಗೆ ಎದ್ದೇಳ್ತಿದ್ವಿ. ಒಂದು ದಿವಸ ಅಂತೂ 24 ಅವರ್ಸ್ ಶೂಟಿಂಗ್ ಮಾಡಿದ್ವಿ. ಅದೇ ಲಾಸ್ಟು ಫೈಟು ಮತ್ತು ಒಂದು ಸೀಕ್ವೆನ್ಸ್ ಇತ್ತು, ಡ್ರೀಮ್ ಸೀಕ್ವೆನ್ಸು. 24 ಅವರ್ಸ್ ನಿದ್ದೆ ಮಾಡಿಲ್ಲ, ಶೂಟಿಂಗ್ ಮಾಡಿದ್ವಿ. ರಾತ್ರಿ ಆಗಲೂ ನಿದ್ದೆ ಬಿಟ್ಟು ಕೆಲಸ ಮಾಡೋಣ, ಒಂದು 30 ದಿವಸ ಕೆಲಸ ಮಾಡೋದಷ್ಟೇ, ನಮ್ಮ ಲೈಫಲ್ಲಿ ಏನೂ ಆಗ್ಬಿಡಲ್ಲ, ಏನು ಅಂತ ಕಷ್ಟ ಏನು ಆಗ್ಬಿಡಲ್ಲ, ಇದು ಮಾಡೋಣ ಬನ್ನಿ, ಯಾಕಾಗಲ್ಲ. ಈ ಚಾಲೆಂಜ್ ತಗೊಂಡು ಹೊರಟ್ವಿ, ಮಾಡಿದ್ವಿ. ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ಗಳ ಕೋಪ್ರೇಷನ್ ಬೇಕಲ್ಲ. ನನ್ನ ಮೇಜರ್ ಕೋಪ್ರೇಷನ್ ಬೇಕಾಗಿತ್ತು ಸಪ್ತಮಿ ಅವ್ರದ್ದು. ನಾನು ಅದನ್ನ ಲಾಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಇವ್ರ ಕೋಪ್ರೇಷನ್ ನನಗೆ ಇರಲಿಲ್ಲ ಅಂದರೆ 100% ನಾನು ಅಂದ್ಕೊಂಡಿರೋ ಶೆಡ್ಯೂಲ್ನ ಮುಗ್ಸೋಕ್ಕಾಗ್ತಿರಲಿಲ್ಲ. ಯಾಕೆಂದರೆ 28 ದಿವಸದಲ್ಲಿ 20 ದಿವಸ ಇವ್ರದ್ದೇ ಶೂಟಿಂಗ್ ಇತ್ತು. ಆ 20 ದಿವಸ ನಮಗೆ ಹೀರೋಯಿನ್ ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕ್ಕೊಂಡು ಅವ್ರು ಮೇಕಪ್ ಮಾಡ್ಕೊಂಡು, ಯಾಕಂದ್ರೆ ಟೋನೇ ಬೇರೆ ಇತ್ತು, ಅದು ರೆಡಿಯಾಗಿ ಅವ್ರು ಸೆಟ್ಟಿಗೆ ಬರೋಷ್ಟ್ರಲ್ಲಿ ನಮಗೆ ನನ್ನ ಕನಸು, ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ, ಸರ್ ನೀವು ಹೀರೋಯಿನ್ನು 6 ಗಂಟೆಗೆ ನೀವು ಸೆಟ್ಗೆ ಹೆಂಗೆ ಕರೆಸ್ತೀರಾ ಸರ್, ಪಾಪ ಅವ್ರು ರೆಡಿ ಆಗಬೇಕಲ್ಲ ಸರ್, 6:30ಗೆ ಬಂದು ಹೆಂಗೆ ಸರ್ ಶೂಟಿಂಗ್ ಮಾಡ್ತಾರೆ, ಹೆಂಗಾಗುತ್ತೆ ಸರ್ ಇದು, ಸಾಧ್ಯನೇ ಇದೆ, ಪ್ರಾಕ್ಟಿಕಲ್ ಯೋಚನೆ ಮಾಡಿ ಸರ್ ಅಂತ. ನಾನು ಒಂದೇ ಮಾತು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ, ಸಪ್ತಮಿ ಅವರೇ ನಮ್ಮ ಪರಿಸ್ಥಿತಿ ಹಿಂಗಿದೆ, ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬಜೆಟ್ ದೊಡ್ಡದಿದೆ, ಈಗ ಆಲ್ರೆಡಿ ಬಜೆಟ್ ಇಷ್ಟ ಆಗಿದೆ, ಇದ್ರ ಮೇಲೂ ಇಷ್ಟ ಆಗ್ತಾ ಇದೆ, ಹಾಗಾಗಿ ದಯವಿಟ್ಟು ಕೋಪರೇಟ್ ಮಾಡಬೇಕು ಅಂತ. You can't believe, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಅವ್ರು ಎದುರುಗಡೆ ಇದ್ದಾರೆ ಅಂತ. ಇನ್ನು 10 ವರ್ಷ ಬಿಟ್ಟು ಕೇಳಿದ್ರು ನಾನು ಹೇಳ್ತೀನಿ ಈ ಮಾತನ್ನ. ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ. ನಾನು ನೋಡಿರೋ ಬೆಸ್ಟ್ ಹೀರೋಯಿನ್ಗಳಲ್ಲಿ ಅವರು ಒಬ್ಬರು. ಆ್ಯಂಡ್ 6 ಗಂಟೆ 6:30ಗೆ ಸೆಟ್ಟಲ್ಲಿ you can't believe, ಅದು ತುಂಬ ಕಷ್ಟ. ರಾತ್ರಿ 10 ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರು ನಿದ್ದೆ ಮಾಡೋದು ಎಷ್ಟೊತ್ತು, 10 ಗಂಟೆ ಬಿಟ್ಟರೆ ನಾವು ಗುಂಡ್ಲುಪೇಟೆಗೆ ಹೋಗ್ಬೇಕು ಅವ್ರು ಚಾಮರಾಜನಗರದಿಂದ. ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮೇಕಪ್ ಹಾಕೊಂಡು ಅವ್ರ ಎಕ್ಸ್ಟೆನ್ಷನ್ ಎಲ್ಲ ಹಾಕೊಂಡು 6:30ಗೆ 6 ಗಂಟೆಗೆ ಅಲ್ಲಿ ರೆಡಿ ಇರೋರು. ಅಲ್ಲಿಂದ ಮುಕ್ಕಾಲು ಅವರ್ ಜರ್ನಿ, 1 ಅವರ್ ಸೆಟ್ಟಿಗೆ ಬರೋಕ್ಕೆ. ಬರ್ತಿದ್ದಂಗೆ ಫಸ್ಟ್ ಶಾಟ್ ಇರ್ತಿದ್ವಿ, ತಿಂಡಿ ತಿನ್ನೋಕ್ಕೂ ಬಿಡ್ತಿರಲ್ಲ ಅವ್ರಿಗೆ. ಆಮೇಲೆ ಬ್ರೇಕ್ ಕೊಡ್ತಿದ್ವಿ. ಒಂದು ಸಲನಾದ್ರೂ ಒಂದು ಬೇಜಾರು, ಒಂದು ಮಾತು ಹೇಳಿದ್ರು ನಾನು ಇನ್ನೂ ನೆನಪಿದೆ, ನಿಮ್ಗೆ ನೆನಪಿಲ್ಲ ಅನಿಸ್ತದೆ. ನಾನು ಕೇಳಿದೆ ಅವ್ರಿಗೆ, ಏನೋ ಹೋಟೆಲ್ ಗುಂಡ್ಲುಪೇಟೆನಲ್ಲಿ ತುಂಬ ಚೆನ್ನಾಗಿರೋ ಹೋಟ್ಲ್ಗಳೆಲ್ಲ ಇಲ್ಲ, ನಿಮ್ಗೆ ಓಕೆನಾ ಈ ಥರ? ಸಾರ್ ಎಲ್ಲರೂ ಮಲ್ಕೊಳಕ್ಕೆ ಜಾಗ ಇದ್ರೆ ಸಾಕು ಬಿಡಿ ಸಾರ್ ಅಂತಂದ್ರು. ಯಾವ ವಿಚಾರದಲ್ಲಿ ಪೇಮೆಂಟ್ ವಿಚಾರಕ್ಕೆ ಬನ್ನಿ, ಯಾವತ್ತು ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ, ನನಗೆ ಇನ್ನೊಂದು ಬಂದಿಲ್ಲ, ಯಾವ ವಿಚಾರಕ್ಕೂ ಬರಲ್ಲ. ಎಲ್ಲ ಮಾಡಿದೀವಿ ಅವ್ರಿಗೆ, ಅವ್ರು ಖುಷಿ ಆಗೋ ಥರ ನೋಡ್ಕೊಂಡಿದೀವಿ. ಬಟ್ ಏನಂದ್ರೆ ಯಾವ ವಿಚಾರದಲ್ಲೂ ತೊಂದರೆ ಕೊಡ್ದೇನೆ ಒಂದು ಮಾತಿನ. ಈಗ ನೋಡಿ, ಪ್ರೆಸ್ ಮೀಟ್ ಆಗಲಿ, ಒಂದು ಇದಾಗಿರಲಿ, ಯಾವುದೇ ಆಗಿರಲಿ, ನಮ್ಮ ಸಾಂಗ್ಗಳಲ್ಲಾಗಿರಲಿ, ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ನಮ್ಮಿಬ್ಬರ ಕೆಮಿಸ್ಟ್ರಿ ಮತ್ತು ನಮ್ಮಿಬ್ಬರದ್ದು ಒಂದು ಜೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೆ. ಆ ಸ್ಕ್ರೀನ್ ಮೇಲೆ ಆ ಪಾತ್ರ, ಅಂಬಿಕಾ ಮತ್ತು ಅಶೋಕ ಅನ್ನೋ ಪಾತ್ರ ತುಂಬ ಇಷ್ಟಪಡ್ತೀರ ನೀವೆಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಮಾತುಗಳು ನಾನು ಹೇಳಲೇಬೇಕಾಗಿತ್ತು, because ಇದು ಸಮಯ ಅದು.
Thank you, thank you.
ಆ್ಯಂಡ್ ತಮಿಳು ತೆಲುಗುನಲ್ಲಿ ಒಂದು ಸಿನಿಮಾ ಮಾಡ್ತಿದ್ದಾರೆ, ಅಲ್ಲೂ ಒಳ್ಳೇದಾಗಲಿ ಅವ್ರಿಗೆ. ಆ್ಯಂಡ್ ನಮ್ಮ ಕನ್ನಡದಲ್ಲೂ ಅವ್ರು ಬರೀ ಇಷ್ಟೇ ಅಲ್ಲ.